ಓ ಬಂದ್ರಾ? ಬನ್ನಿ ಫ್ರೆಂಡ್ಸ್, ಇವತ್ತು ಚಿಕ್ಕ ಮಕ್ಕಳಿಗೆ ಈಸಿಯಾಗಿ ನಾವು ಡ್ರಾಯಿಂಗ್ ಕಲಿಸೋದು ಹೇಗೆ ಅಂತ ಸಿಂಪಲ್ಲಾಗಿ ತೋರಿಸ್ಕೊಡ್ತೀನಿ. ನೀವು ಕೂಡ ಇದೇ ರೀತಿ ಒಮ್ಮೆ ಮಕ್ಕಳಿಗೆ ಟ್ರೈ ಮಾಡಿಸಿ ಮೊಬೈಲು ಮತ್ತು ಟಿ ವಿಗಳಿಂದ ದೂರ ಇಡಿಸ್ಬೋದು ನೋಡಿ. ಈ ರೀತಿ ಹವ್ಯಾಸಗಳನ್ನು ಬೆಳೆಸ್ಕೊಳ್ಳಿ. ಇವಾಗ ನೋಡಿರಿ, ಒಂದು ಸುಮ್ಮನೆ ಗೆರೆ ಹಾಕಿ, ಗೆರೆ ಹಾಕಿಬಿಟ್ಟು ಆ ಕಡೆ ಈ ಕಡೆ ಸ ಚಿಕ್ಕ ಚಿಕ್ಕದು ಗೆರೆ ಹಾಕ್ಕೊಂಡು ಬರ್ರಿ. ಈ ಥರ ಮರ ಮಾಡಿರಿ ಅಂತ ಹೇಳ್ರಿ ಮೊದಲು. ಈ ಥರ ಮರ ಮಾಡಿಬಿಟ್ಟು ಎರಡು ಗಿರೆ ಗೆರೆಯನ್ನು ಬಿಟ್ಟು ಮೂರನೇ ಗೆರೆಯಿಂದ ಒಂದು ರೌಂಡ್ ಶೇಪ್ ತಗೋರಿ. ನಂತರ ಈ ರೀತಿ ಒಂದಕ್ಕೊಂದು ಜಾಯಿಂಟ್ ಮಾಡ್ಕೊತ ಬನ್ನಿ. ಈ ರೀತಿ ತುಂಬ ಸಿಂಪಲ್ಲಾಗಿ ಮಕ್ಕಳಿಗೆ ಹೇಳೋದ್ರಿಂದ ಅವರಲ್ಲಿ ಕ್ರಿಯೇಟಿವಿಟಿ ಬೆಳೆಯುತ್ತೆ ಮತ್ತು ಸೊ ಅವ್ರಿಗೆ ಯಾವುದೇ ರೀತಿಯ ಈ ಸಮೂಹ ಮಾಧ್ಯಮಗಳ ಮೇಲೆ ಆಸಕ್ತಿ ಕಡಿಮೆಯಾಗಿ ತುಂಬ ಮಕ್ಕಳು ಆ್ಯಕ್ಟಿವ್ ಆಗ್ತಾರೆ. ಈ ರೀತಿ ನೋಡಿ, ನಾನು ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಈಸಿಯಾಗಿ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಮತ್ತು ಅದೇ ರೀತಿಯಾಗಿ ನೀವು ಮಕ್ಕಳಿಗೆ ಆಸಕ್ತಿದಾಯಕವಾಗಿ ಹೇಳ್ಕೊಡ್ಬೋದು. ಏನಿಲ್ಲ ನೋಡಿರಿ, ಈ ರೀತಿ ಮಾಡ್ಕೊಂಡು ಆ ಕಡೆ ಈ ಕಡೆ ಎರಡು ಕೈಗಳನ್ನು ಬಿಡಿಸ್ಕೊಂಡು ಆಮೇಲೆ ಲಂಗ ಥರ ಮಾಡ್ಕೊಂಡ್ರೆ ಇದು ಒಂದು ಹುಡುಗಿಯ ಬ್ಯಾಕ್ ಚಿತ್ರ ಆಗಿ ಬರುತ್ತೆ. ಇದೇ ರೀತಿ ನಾನು ಹಲವಾರು ಚಿತ್ರಗಳನ್ನು ತೋರಿಸ್ತಾ ಇರ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಎಲ್ ಎಲ್ಲರೂ ಕೂಡ ಕೊನೆವರೆಗೂ ನೋಡಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ. ಮಕ್ಕಳಿರೋರಂತೂ ಇದನ್ನು ಮಿಸ್ ಮಾಡದೆ ನೋಡಿ ಫ್ರೆಂಡ್ಸ್. ಸಿಂಪಲ್ಲಾಗಿರ್ತಕ್ಕಂಥ ಟ್ರಿಕ್ಸನ್ನು ಬಳಸಿ ಮಕ್ಕಳಿಗೆ ಈಸಿಯಾಗಿ ಕಲಿಸ್ಬೋದು. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Thank you so much. ಇದು ಮಕ್ಕಳಿಗಾಗಿ.